ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಅಶ್ವಿನಿ ಕೈರುಚಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಈ ಕಾಮಕಸ್ತೂರಿ ಬೀಜದ ಬಗ್ಗೆ ಕೆಲವರಿಗೆ ಇದನ್ನು ಹೇಗೆ ಉಪಯೋಗಿಸ್ಬೇಕು, ಇದರಿಂದ ಏನೇನು ಉಪಯೋಗ ಇದೆ ಗೊತ್ತಿರೋದಿಲ್ಲ. ಬನ್ನಿ, ನಾವು ಇದನ್ನು ಸಿಂಪಲ್ಲಾಗಿ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನೋಡೋಣ ಬನ್ನಿ. ಈ ಕಾಮಕಸ್ತೂರಿ ಬೀಜ ಒಂದು ಸುಗಂಧ ದ್ರವ್ಯ ಇರುವಂತಹ ಬೀಜ. ನಾವಿದನ್ನು ಬಸಲ್ ಸೀಡ್ಸ್ ಅಥವಾ ಸಬ್ಜಾ ಬೀಜ ಅಂತಲೂ ಕರಿತೀವಿ. ಈ ಸಬ್ಜಾ ಬೀಜದ ನೀರನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸೋದ್ರಿಂದ ನಮಗೆ ದೇಹದ ತೂಕ ಕಮ್ಮಿ ಮಾಡ್ಕೋಬೋದು, ಹಾಗೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಮಿನಿಮಮ್ 4 ಅವರ್ ಆದರೂ ನೆನೆಸಿಟ್ಕೋಬೇಕಾಗುತ್ತೆ ಈ ಸಬ್ಜಾ ಬೀಜವನ್ನು. ನಾನು ಇದನ್ನು 2 ಸ್ಪೂನು ನೆನೆಸಿದಂತಹ ಸಬ್ಜಾ ಬೀಜವನ್ನು ಹಾಗೂ ಇದಕ್ಕೆ ಬಿಸಿನೀರು ಸೇರಿಸ್ಕೋತೀನಿ. ನೋಡಿ, ಈಗ ಒಂದು ಗ್ಲಾಸಿಗೆ 2 ಸ್ಪೂನು ನೆನೆಸಿದಂತಹ ಸಬ್ಜಾ ಬೀಜ ಹಾಗೆ 1 ಗ್ಲಾಸು ಶುದ್ಧ ಬಿಸಿ ನೀರನ್ನು ಸೇರಿಸ್ಕೊಂಡು ಇದಕ್ಕೆ 1 ಸ್ಪೂನು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸಬೇಕಾಗುತ್ತೆ. ಈ ರೀತಿ 3 ತಿಂಗಳು ಮಾಡೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೋದು. ಈ ರೀತಿ ಮಿಕ್ಸ್ ಮಾಡಿ ಕುಡಿಬೇಕಾಗುತ್ತೆ ಬೆಳಗಿನ ಜಾವ. Thanks for your watching.